ನಮಸ್ಕಾರ. ನಮ್ಮ ಧನುರ್ಮಾಸ ಸತ್ಸಂಗ ರಾಮಾಯಣ ಸತ್ಸಂಗದ ನಲವತ್ತೆರಡನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮ ರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತಸಾದಾಸೀದ್ ಸಾಕ್ಷಾತ್ ರಾಮಾಯಣಾತ್ಮನ. ಪ್ರಭು ಶ್ರೀರಾಮಚಂದ್ರ ಹಾಗೂ ಆಚಾರ್ಯರ ಚರಣಗಳಲ್ಲಿ ವಂದಿಸ್ತಾ ಇವತ್ತು ಮುಂದೆ ಏನಾಯ್ತು ಅಂತ ನೋಡೋಣ. ನಿನ್ನೆ ಸತ್ಸಂಗದಲ್ಲಿ ನಾವು ನೋಡಿದ್ವಿ ಹೇಗೆ ಸೀತೆ ಪ್ರಾಣವನ್ನ ತ್ಯಾಗ ಮಾಡ್ಬೇಕು ಅನ್ನೋ ಒಂದು ಸ್ಥಿತಿಯಲ್ಲಿ ಇದ್ದಾಗ ಹನುಮಂತ ಅವಳಿಗೆ ರಾಮನ ಕಥೆಯನ್ನ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಅವಳು ತುಂಬಾ ಸಂತೋಷ ಪಡ್ತಾಳೆ. ಯಾರಿಲ್ಲಿ ಲಂಕೆಯಲ್ಲಿ ರಾಮನ ಬಗ್ಗೆ ಮಾತಾಡ್ತಾ ಇರೋದು ಅಂತ ನೋಡ್ತಾಳೆ. ಆವಾಗ ಹನುಮಂತ ಅವಳಿಗೆ ತನ್ನ ರೂಪ ತೋರ್ಸ್ಕೋತಾನೆ, ಅಲ್ಲಿ ಬರ್ತಾನೆ ಅವಳ ಮುಂದೆ. ಈಗ ಇನ್ನ ಮುಂದೆ ಮಾತಾಡ್ಕೊಂಡಿರುವಾಗ ಸೀತೆಗೆ ಒಂದು ಅನುಮಾನ, ಇವನ್ ನಿಜವಾಗ್ಲೂ ರಾಮನಿಂದ ಬಂದಿದಾನ ಅಂತ. ಅದಕ್ಕೆ ನಿನ್ನೆ ನೋಡಿದ್ವಿ, ಒಂದ್ ಪ್ರಶ್ನೆ ಕೇಳಿದ್ಲು, ಅದ್ ಹೇಗೆ ವಾನರರಿಗೂ ನರನಿಗೂ ಸಂಬಂಧ ಬಂತು ಅಂತ. ಅದ್ ಆಮೇಲೆ ನೋಡೋಣ. ಆದ್ರೆ ಅವಳು ಇನ್ನೊಂದ್ ಅವಳ ಮನ್ಸಲ್ಲಿ ಇವ್ನ್ ನಿಜವಾಗ್ಲೂ ರಾಮದೂತನ ಅಂತ ಅವಳು ತಿಳ್ಕೊಬೇಕು. ಅದಕ್ಕೆ ಅವಳು ಏನ್ ಮಾಡ್ತಾಳೆ, ಹನುಮಂತನ ಒಂದ್ ಪ್ರಶ್ನೆ ಕೇಳ್ತಾಳೆ. ನೀನ್ ನಿಜವಾಗ್ಲೂ ರಾಮದೂತ ಆಗಿದ್ರೆ ರಾಮನ ರೂಪವನ್ನ ನೀನ್ ಹೇಳು, ವರ್ಣನೆ ಮಾಡು, ರಾಮ ನನ್ನ ರಾಮ ಹೇಗಿದ್ದಾನೆ ಅಂತ ನೀನ್ ಹೇಳು ಅಂತಾಳೆ. ಆಗ ಆಂಜನೇಯ ಹೇಳ್ತಾನೆ, ಶುರು ಮಾಡ್ತಾನೆ. ರಾಮಃ ಕಮಲಪತ್ರಾಕ್ಷ ಸರ್ವಭೂತ ಮನೋಹರಃ ರೂಪದಾಕ್ಷಿಣ್ಯ ಸಂಪನ್ನಃ ಪ್ರಸೂತೋ ಜನಕಾತ್ಮಜೆ. ಓ ಜನಕಾತ್ಮಜೆ, ಜನಕನ ಮಗಳೇ ಸೀತೆಯೇ, ಈ ರಾಮನ ಕಣ್ಣು ಹೇಗಿದೆ ಅಂದ್ರೆ ಅದು ಕಮಲದ ದಳದ ತರ ಇದೆ. ಅವನು ತುಂಬಾ ಮನೋಹರವಾಗಿದ್ದಾನೆ, ಯಾರೇ ಅವನನ್ನ ನೋಡಿದ್ರು ಅವ್ರನ್ನ ಆಕರ್ಷಣೆ ಮಾಡೋ ಒಂದು ಕ್ಷಮತೆ ಅವನಿಗಿದೆ. ಇದೆಲ್ಲ ಅವನಿಗೆ ಹುಟ್ಟಿದ್ರೋದ್ರಿಂದನೇ ಅವನು ಅವನಲ್ಲಿ ಈ ಗುಣಗಳಿದೆ, ಈ ಸೌಂದರ್ಯ, ಈ ದಕ್ಷತೆ ಇದೆಲ್ಲ ಹುಟ್ಟಲ್ಲೇ ಬಂದಿದೆ ರಾಮನಿಗೆ. ಇಂಥ ನನ್ ರಾಮ ಹೀಗಿದ್ದಾನೆ ಅಂತ ಹೇಳ್ತಾನೆ. ಮುಂದೆ ಹೇಳ್ತಾನೆ, ತೇಜಸಾದಿತ್ಯ ಸಂಕಾಶಃ ಕ್ಷಮಯಾ ಪೃಥಿವೀ ಸಮಃ ಬೃಹಸ್ಪತಿ ಸಮೋ ಬುದ್ಧ್ಯ ಯಶಸಾ ವಾಸವೋಪಮಃ.
ಅವನು ಅವನ ತೇಜಸ್ ಹೇಗಿದೆ ಅಂದ್ರೆ ಅದು ಸೂರ್ಯನ್ ತರ ಇದ್ದಾನೆ. ಕ್ಷಮೆ ಮಾಡೋದ್ರಲ್ಲಿ, ಸಹಿಷ್ಣುತೆಯಲ್ಲಿ ಪೃಥ್ವಿಗೆ ಸಮವಾಗಿದ್ದಾನೆ, ಬುದ್ಧಿಯಲ್ಲಿ ಬೃಹಸ್ಪತಿಗೆ ಸಮವಾಗಿದ್ದಾನೆ ಮತ್ತು ಒಂದು ಖ್ಯಾತಿಯಲ್ಲಿ ಅಹ್ ಇಂದ್ರನ್ ತರ ಇದ್ದಾನೆ ಅಂತ ಹೇಳ್ತಾನೆ. ರಕ್ಷಿತಾ ರಾಜ್ ರಕ್ಷಿತಾ ಜೀವಲೋಕಸ್ಯ ಸ್ವಜನಸ್ಯ ಚ ರಕ್ಷಿತಾ ರಕ್ಷಿತಾ ಸ್ವಸ್ಯ ವೃತ್ತಸ್ಯ ಧರ್ಮಸ್ಯ ಚ ಪರಂತಪಃ. ಎಲ್ರನ್ನು, ಈ ಪ್ರಪಂಚದಲ್ಲಿರೋರ್ ಎಲ್ಲಾ ಜೀವರಾಶಿಗಳನ್ನು ಅವನು ರಕ್ಷಿಸ್ತಾನೆ. ಅವನ್ ಸ್ವಂತ ಜನರನ್ನು ರಕ್ಷಿಸ್ತಾನೆ, ಬೇರೆಯವರನ್ನು ರಕ್ಷಿಸ್ತಾನೆ. ಮತ್ತೆ ಅವನು ಧರ್ಮ ಪರವಾಗಿ ಇದ್ದಾನೆ, ಯಾವಾಗ್ಲೂ ಅವನು ಧರ್ಮವನ್ ಧರ್ಮದ ದಾರಿಯಲ್ಲೇ ನಡೀತಾನೆ ಅಂತ ಹೇಳ್ತಾನೆ. ಇಷ್ಟೆಲ್ಲ ಈ ರೀತಿಯಲ್ಲಿ ವರ್ಣನೆ ಮಾಡ್ತಾನೆ ಹನುಮಂತ. ಇನ್ನ ಎಷ್ಟೊಂದು ಶ್ಲೋಕಗಳಿದೆ, ಅದರಲ್ಲಿ ಮುಖ್ಯವಾಗಿ ಆಚಾರ್ಯರು ಹೇಳಿರೋದನ್ನ ನಾನು ತಗೋತಾ ಇದ್ದೀನಿ. ಆಮೇಲೆ ಮುಂದೆ ಆಂಜನೇಯ ಹೇಳ್ತಾನೆ, ಹೇಗೆ ಸೀತೆಯ ಅಪಹರಣ ರಾವಣ ಮಾಡ್ಕೊಂಡು ಹೋದ್ಮೇಲೆ ಏನೇನಾಯ್ತು, ಯಾವ ರೀತಿಯಲ್ಲಿ ರಾಮ ಮತ್ತು ಲಕ್ಷ್ಮಣ ಅಲ್ಲಿ ಬಂದ್ರು, ಅವ್ರಿಗೆ ಕಬಂಧ ಹೇಳ್ದ, ಈ ತರ ನೀವು ಆಹ್ ಸೀತೆಯನ್ನ ಹುಡುಕಕ್ಕೆ ಸುಗ್ರೀವನ್ ಜೊತೆ ಒಂದ್ ಸ್ನೇಹ ಬೆಳೆಸ್ಕೊಳ್ಳಿ ಅಂತ, ಶಬರಿ ಆಶ್ರಮಕ್ಕೆ ಅವ್ರು ಹೇಗ್ ಹೋದ್ರು, ಋಷ್ಯಮುಖ ಪರ್ವತದ ಹತ್ರ ಹೇಗ್ ಬರ್ತಾ ಇದ್ರು, ಹೇಗೆ ಆಂಜನೇಯ ಹೋಗಿ ಅವ್ರನ್ನ ಮಾತಾಡ್ಸಿ ಇವ್ರು ಸಹ ಇವ್ರು ನಮಗ್ ಸಹಾಯ ಮಾಡ್ಬೋದು ಅಂತ ಹೇಳಿ ಆಂಜನೇಯನೇ ಅವ್ರನ್ನ ಕರ್ಕೊಂಡು ಹೋಗಿ ಸುಗ್ರೀವನ ಹತ್ರ ಭೇಟಿ ಮಾಡಿಸ್ತಾ, ಯಾವ ರೀತಿಯಲ್ಲಿ ಸುಗ್ರೀವನ್ ಜೊತೆ ಅವರ ಒಂದು ಸ್ನೇಹ ಬೆಳೀತು, ಯಾವ ರೀತಿ ಅವರೊಂದು ಪ್ರತಿಜ್ಞೆ ಮಾಡ್ಕೊಂಡ್ರು, ವಾಲಿ ಸಂಹಾರ ಆಗಿದ್ದು, ಈ ಸೀತೆಯ ಆಭರಣಗಳನ್ನೆಲ್ಲ ತೋರ್ಸಿದ್ದು, ಇದೆಲ್ಲಾನು ಹೇಳ್ತಾನೆ ಆಂಜನೇಯ ಸೀತೆಗೆ. ಅದಾದ್ಮೇಲೆ ಇಷ್ಟೆಲ್ಲ ಮಾತಾಡಿ ಎಲ್ಲ ಆದ್ಮೇಲೆ ಕಡೆಗೆ ಅವನ್ ತಂದಿದ ರಾಮನ ಉಂಗುರ ಇದೆಯಲ್ಲ ಅವನ ಹತ್ರ, ಅದನ್ನ ತೋರಿಸ್ತಾನೆ. ಅದನ್ನ ಸೀತೆಗೆ ತೋರ್ಸ್ಬಿಟ್ಟು ಹೇಳ್ತಾನೆ, ವಾನರೋಹಂ ಮಹಾಭಾಗೆ ದೂತೋ ರಾಮಸ್ಯ ಧೀಮತಃ ರಾಮನಾಮಾಂಕಿತಂ ಚೈದಂ ಪಶ್ಯ ದೇವಿ ಅಂಗುಲೀಯಕಂ. ಓ ದೇವಿ, ಇದನ್ನ ನೋಡಿ, ಈ ಅಹ್ ಉಂಗುರವನ್ನ ನೋಡಿ, ನಾನು ವಾನರ, ನಾನು ರಾಮನ ದೂತನಾಗಿ ಬಂದಿದ್ದೀನಿ. ಈ ಉಂಗುರ ರಾಮನೇ ನನಗ್ ಕೊಟ್ಟಿದ್ದಾನೆ, ಅದ್ರ ಮೇಲ್ ರಾಮನ ಹೆಸರು ಅಂಕಿತ ಆಗಿದೆ, ನೋಡಿ ಈ ಉಂಗುರವನ್ನ ಅಂತ ಕೊಡ್ತಾನೆ. ಆ ಉಂಗುರ ತಗೊಂಡು ಕೈಯಲ್ಲಿ ನೋಡಿದ ತಕ್ಷಣ ಸೀತೆಗೆ ಎಷ್ಟು ಉಲ್ಲಾಸ ಅಂದ್ರೆ, ಎಷ್ಟೊಂದ್ ಸಂತೋಷ ಅಂದ್ರೆ, ರಾಮನೇ ಸ್ವತಃ ಅವಳ ಮುಂದೆ ನಿಂತಂಗೆ ಖುಷಿ ಆಗ್ಬಿಡುತ್ತೆ ಅವಳಿಗೆ. ಆಚಾರ್ಯರು ಹೇಳ್ತಾಳೆ, ಅವಳ ಉಂಗುರ ನೋಡಿದ ತಕ್ಷಣ ಅದು ಯಾವ ಬೆರಳು ಮೇಲೆ ಕೂತಿತ್ತಲ್ಲ ಆ ಬೆರಳು ನೆನಪು ಬರುತ್ತೆ ಸೀತೆಗೆ. ಆ ಬೆರಳು ಯಾವ ಕೈಯಿನ ಭಾಗ ಇದೆಯಲ್ಲ ಆ ಕೈ ನೆನಪು ಬರುತ್ತೆ. ಆ ಕೈ ಅಲ್ಲಿ ಯಾವ ಭುಜದಿಂದ ಶುರು ಆಗಿದೆಯಲ್ಲ ಆ ಭುಜ ನೆನಪಾಗುತ್ತೆ. ಸಂಪೂರ್ಣ ರಾಮನ ರೂಪಾನೇ ನೋಡ್ದಂಗೆ ಅವಳಿಗೆ ಒಂದು ಅನುಭವ ಆಗುತ್ತೆ ಆ ಉಂಗುರ ನೋಡಿದ ತಕ್ಷಣ. ಆಮೇಲೆ ಅವಳಿಗೆ ಒಂದ್ ಕಡೆ ಸುಖ ಖುಷಿ ಅನ್ಸುತ್ತೆ, ಇನ್ನೊಂದ್ ಕಡೆ ದುಃಖನೂ ಅನ್ಸುತ್ತೆ. ಯಾತಕ್ಕೋಸ್ಕರ?
ಇಲ್ಲಿ ಆಚಾರ್ಯರು ಹೇಳಿದ್ದಾರೆ, ಇದು ವಾಲ್ಮೀಕಿ ರಾಮಾಯಣದಲ್ಲಿ ಶ್ಲೋಕಗಳಿಲ್ಲ, ಆದ್ರೆ ಆಚಾರ್ಯರ ವ್ಯಾಖ್ಯಾನದಲ್ಲಿ ಹೇಳಿದ್ದಾರೆ. ಏನಂದ್ರೆ, ಮುಂಚೆ ಅಯೋಧ್ಯೆನಲ್ಲಿದ್ದಾಗ ರಾಮ ಮತ್ತು ಸೀತೆ ಇನ್ನ ವನವಾಸಕ್ಕೆ ಹೊರಟಿರ್ಲಿಲ್ಲ, ಅಯೋಧ್ಯೆನಲ್ಲೇ ಇದ್ರು. ಆ ಸಮಯದಲ್ಲಿ ಒಂದು ಬಾರಿ ಏನೋ ಒಂದು ವಿಷಯ ಮನಸ್ತಾಪ ಅವರಿಬ್ರಿಗೂ ಬರುತ್ತೆ ಚಿಕ್ಕದಾಗಿ. ಇಬ್ರು ಮಾತಾಡಲ್ಲ, ಒಬ್ರ ಜೊತೆ ಒಬ್ರು ಮಾತಾಡಲ್ಲ. ಸರಿ, ನಾನ್ ಏನ್ ಕಮ್ಮಿ ನೀನ್ ಏನ್ ಕಮ್ಮಿ ಅನ್ಕೊಂಡು ಇಬ್ರು ಹಂಗೆ ಇರ್ತಾರೆ. ಎರಡ್ ದಿನ ಆಗತ್ತೆ. ಆ ಎರಡ್ ದಿನ ಆದ ತಕ್ಷಣ ಆ ಮನ್ಸಿಗೆ ಅನ್ಸ್ತಾ ಇದೆ ಇವಾಗ, ಅಯ್ಯೋ ಅದೇನ್ ಚಿಕ್ಕ ವಿಷಯ ತಾನೆ ಮಾತಾಡ್ಬೋದು ಅಂತ. ಆದ್ರೂ ನಾನ್ ಯಾಕೆ ಫಸ್ಟ್ ಮಾತಾಡ್ಲಿ ಅಂತ ಇಬ್ರು ಒಂಥರ ಮುನ್ಸ್ಕೊಂಡು ಕೂತಿದ್ದಾರೆ. ಆ ಕಡೆಗೆ ರಾಮನಿಗೆ ತಡಿಲಿಲ್ಲ. ಅವನ್ ಏನ್ ಮಾಡ್ತಾನೆ, ತನ್ನ ಕೈಯಲ್ಲಿರೋ ಆ ಉಂಗ್ರ ತಾನೇ ಕೆಳಗ್ ಬಿಸಾಕ್ ಬಿಡ್ತಾನೆ. ಅಲ್ಲಿ ಸೀತೆನೂ ಇದ್ದಾಳೆ ಆ ರೂಮಲ್ಲೇ, ಆ ಜಾಗದಲ್ಲಿ ಆ ಉಂಗ್ರವನ್ನ ಕೆಳಗ್ ಬಿಸಾಕ್ ಬಿಡ್ತಾನೆ. ಬಿಸಾಕ್ಬಿಟ್ಟು, ನನ್ ಉಂಗ್ರ ಎಲ್ಲೋ ಕಳ್ದೋಗ್ಬಿಟ್ಟಿದೆ, ಯಾರಿಗಾದ್ರೂ ಸಿಕ್ಕಿದ್ರೆ ನನಗ್ ತಂದ್ಕೊಡಿ ಅಂತ ಸುಮ್ನೆ ಹಿಂಗೆ ಒಂದ್ ಹೇಳ್ತಾನೆ. ಸೀತೆನೂ ನೋಡಿದಾಳೆ ರಾಮನೇ ಬಿಸಾಕಿರೋದಂತ. ಆದ್ರೆ ಅವಳಿಗೂ ಒಂದು ಏನೋ ಒಂದ್ ನೆಪ ಬೇಕಲ್ವಾ ಹೋಗ್ ರಾಮನ್ ಮಾತಾಡ್ಸಕ್ಕೆ. ಅವಳೇನ್ ಮಾಡ್ತಾಳೆ, ಆ ಉಂಗ್ರ ಅಲ್ಲಿ ಕೆಳಗ್ ಬಿದ್ದಿರೋದನ್ನ ಎತ್ಕೊಂಡ್ ಹೋಗ್ಬಿಟ್ಟು ಅದನ್ನ ಪುನಃ ತಗೊಂಡ್ ಹೋಗಿ ರಾಮನ ಕೈಯಲ್ಲಿ ಉಂಗ್ ಬೆರಳಿಗೆ ಅದನ್ನ ಹಾಕ್ಬಿಟ್ಟು, ನೋಡಿ ಇಲ್ಲಿದೆ ನಿಮ್ ಉಂಗ್ರ ಅಂತ ಈ ತರ ಇಬ್ರು ಮಾತಾಡಕ್ ಶುರು ಮಾಡ್ಬಿಡ್ತಾರೆ. ಸೊ ಒಂದಾಗ್ಬಿಡ್ತಾರೆ ಮತ್ತೆ. ಈ ಘಟನೆ ನೆನ್ಸ್ಕೊಂಡಾಗ ಸೀತೆಗೆ ಖುಷಿ ಅನ್ಸುತ್ತೆ. ಆದ್ರೆ ಈಗ ರಾಮ ನನ್ ಜೊತೆಲಿ ಇಲ್ವಲ್ಲ, ಈಗ ನಾನು ಇಲ್ಲಿ ಬಂದ್ಬಿಟ್ಟು ಎಲ್ಲೋ ಸಿಕ್ಕಾಕೊಂಡಿದ್ದೀನಲ್ಲ, ರಾಮ ಇನ್ನ ನನ್ನನ್ನು ಹುಡ್ಕೊಂಡ್ ಬಂದಿಲ್ವಲ್ಲ ಅಂತ ದುಃಖ ಆಗತ್ತೆ ಅಂತ ಹೇಳ್ತಾರೆ ಆಚಾರ್ಯರು. ಸರಿ, ಈ ಈ ಉಂಗುರ ನೋಡಿ ಅವಳಿಗೆ ಸಂತೋಷ ಆದ್ಮೇಲೆ ಈಗ ಅವಳಿಗೆ ಓಕೆ ಇವನ್ ರಾಮದೂತಾನೆ ಅಂತ ಅವನ್ ಅವಳಿಗೆ ಗ್ಯಾರಂಟಿನೂ ಆಗಿದೆ. ಈಗ ಅವಳು ಮಾತಾಡ್ತಾಳೆ, ಇಷ್ಟೆಲ್ಲ ಹನುಮಂತ ಹೇಳಿದಾನಲ್ಲ ಕಥೆನ, ಅದನ್ನ ಕೇಳಿಸ್ಕೊಂಡು ಅವಳು ನೀನ್ ಎಷ್ಟು ನಿನ್ನಲ್ಲಿ ಕ್ಷಮತೆ ಇದೆ, ನೀನ್ ಎಷ್ಟು ಒಂದು ಸಾಮರ್ಥ್ಯವಾನಾಗಿದೀಯಾ, ನಿನ್ಗೆ ಎಷ್ಟು ಬುದ್ಧಿ ಮತ್ತೆ ನಿಂದು ಹೆಚ್ಚಾಗಿದೆ, ಶಕ್ತಿನೂ ಇದೆ, ಬಲಾನೂ ಇದೆ ಅಂತ ತುಂಬಾ ಅವಳು ಹನುಮಂತನ ಗುಣಗಳನ್ನ ಗಮನಿಸ್ಕೊಂಡು ಹೇಳ್ತಾಳೆ. ಆಮೇಲೆ ಕೇಳ್ತಾಳೆ, ನನ್ ರಾಮ ಹೇಗಿದ್ದಾನೆ, ಲಕ್ಷ್ಮಣ ಹೇಗಿದ್ದಾರೆ ಎಲ್ಲಾನು ಕೇಳ್ತಾಳೆ. ಆಗ ಅದಕ್ಕೆಲ್ಲ ಉತ್ತರ ಹೇಳ್ತಾನೆ ಹನುಮನ. ಆ ಅವನೇನ್ ಹೇಳ್ತಾನೆ, ರಾಮನಿಗೆ ತುಂಬಾ ದುಃಖಿತವಾಗಿದ್ದಾನೆ ರಾಮ, ನಿಮ್ಮಿಂದ ದೂರ ಇರೋದ್ರಿಂದ ಅವನಿಗೆ ತುಂಬಾ ದುಃಖ, ಏನು ಊಟ ಮಾಡಲ್ಲ, ಏನು ತಿನ್ನಲ್ಲ ಸರಿಯಾಗಿ, ಮಲ್ಗೋದು ಇಲ್ಲ, ನಿದ್ದೆನೂ ಬರಲ್ಲ, ಏನೋ ಬೈ ಚಾನ್ಸ್ ಅಪ್ಪಿ ತಪ್ಪಿ ಎಲ್ಲೋ ಒಂದ್ ಸ್ವಲ್ಪ ಆ ನಿದ್ದೆ ಬರೋ ತರ ಆದ್ರೆ ಹಾ ಸೀತೆ ಹಾ ಸೀತೆ ಅಂತ ಬೆಚ್ಚ ಬೀಳ್ತಾನೆ, ಎಚ್ಚರ ಆಗ್ಬಿಡುತ್ತೆ ಅವನ್ಗೆ, ಈ ತರ ಅವನ್ ಪರಿಸ್ಥಿತಿ ಇದೆ ಅಂತ ಹೇಳ್ತಾನೆ. ಅದನ್ ಕೇಳಿಸ್ಕೊಂಡಾಗ್ಲೂ ಸೀತೆಗೆ ಒಂಥರ ಒಂಥರ ಸುಖ, ಒಂಥರ ದುಃಖ. ಯಾಕೆ, ಓ ರಾಮನಿಗೂ ನನ್ನನ್ನ ಬಿಟ್ಟಿರೋದು ರಾಮನಿಗೂ ದುಃಖ ಆಗಿದೆ ಅನ್ನೋದು ಒಂದ್ ಖುಷಿ ಕೊಡುತ್ತೆ. ಆದ್ರೆ ರಾಮ ಇನ್ನ ಬಂದಿಲ್ವಲ್ಲ, ಈ ತರ ರಾಮ ಕಷ್ಟ ಪಡ್ತಾ ಇದ್ದಾನಲ್ಲ ಅಲ್ಲಿ ಅಂತ ಕೇಳಿನೂ ದುಃಖ ಆಗತ್ತೆ. ಸೊ ಈ ತರ ಇವರು ಮಾತಾಡ್ಕೊಂಡು ಆ ಅವ್ರವ್ರ ವಿಷಯಗಳನ್ನ ಹಂಚ್ಕೋತಾ ಇದ್ದಾರೆ. ಸೊ ಈ ಕಥೆ ಭಾಗವನ್ನ ಇಲ್ಲಿಗೆ ನಿಲ್ಸೋಣ ಇವತ್ತಿಗೆ, ಮುಂದೆ ಏನಾಗುತ್ತೆ ಅಂತ ನಾಳೆ ನೋಡೋಣ. ಆದ್ರೆ ಇಲ್ಲಿ ಕೆಲವು ವಿಷಯಗಳನ್ನ ಆಚಾರ್ಯರು ನಮ್ಗೆ ಹೇಳ್ತಾರೆ, ಅದೇನು ಅಂತ ಕಲ್ತ್ಕೊಳ್ಳೋಣ. ಈಗ ಆಚಾರ್ಯರು ಕೇಳ್ತಾರೆ, ಈ ರಾಮ್ ಹನುಮಂತ ಬಂದ್ನಲ್ಲ, ಅವನ್ ಬಂದಿದ ತಕ್ಷಣನೇ ಫಸ್ಟೇ ಸೀತೆ ಹತ್ರ ಮಾತಾಡುವಾಗ ಆ ಉಂಗ್ರ ತೋರ್ಸ್ಬಿಟ್ಟು ನಾನ್ ರಾಮನಿಂದ ಬಂದಿದ್ದೀನಿ, ನಾನ್ ರಾಮನ ದೂತ ಅಂತ ಹೇಳ್ಬೋದಿತ್ತಲ್ಲ.
ಏನಕ್ಕೆ ಇಷ್ಟೆಲ್ಲ ರಾ ಸೀತೆ ಕೇಳ್ಬೇಕಂತೆ ಪ್ರಶ್ನೆ, ಇವನ್ ಇಷ್ಟೆಲ್ಲ ವರ್ಣನೆ ಮಾಡ್ಬೇಕಂತೆ, ಅದ್ಯಾಕೆ ಅವಶ್ಯಕ, ಅದ್ಯಾಕೆ ಅವನ್ ತಕ್ಷಣ ಉಂಗ್ರಾನೇ ತೋರ್ಸ್ಲಿಲ್ಲ ಅಂತ ಕೇಳ್ ವಿಚಾರಿಸ್ಕೋತಾರೆ ಆಚಾರ್ಯರು. ಅದಕ್ಕೆ ಉತ್ತರ ಹೇಳ್ತಾರೆ, ಏನಂದ್ರೆ ಈ ಒಂದು ಉಂಗ್ರ ತೋರ್ಸೋದು ಯಾರಾದ್ರೂ ತೋರ್ಸ್ಬೋದು. ಈಗ ರಾಮನ್ ಕೈಯಿಂದ ಉಂಗ್ರ ಎಲ್ಲೋ ಬಿದ್ದೋಗಿದ್ರೆ ಅದ್ ಯಾರಿಗೋ ಸಿಕ್ಕಿದೆ ಅಂದ್ರೆ ಅವರು ಆ ಉಂಗ್ರ ತಂದ್ಬಿಟ್ಟು ಓ ಇದ್ರ ಮೇಲೆ ರಾಮ ಅಂತ ಹೆಸರಿದೆ ಅಂದ್ಬಿಟ್ಟು ಇದು ರಾಮಂದೇ ಅಂತ ತೋರ್ಸ್ಬೋದಲ್ವಾ, ಅದು ಒಂದು ಭಾಗ. ಸೊ ಆ ಉಂಗ್ರ ತಂದಿದ್ ಮಾತ್ರಕ್ಕೆ ಇವನ್ ನಿಜವಾಗ್ಲೂ ರಾಮ ಕಳಿಸಿ ಇವನ್ ದೂತನಾಗ್ ಬಂದಿದ್ದಾನೆ ಅನ್ನೋದ್ ಗ್ಯಾರಂಟಿ ಇಲ್ಲ. ಎರಡನೇದಾಗಿ ಈ ರಾಕ್ಷಸರಿದಾರಲ್ಲ, ಅವ್ರಿಗೆ ತುಂಬಾ ಮಾಯಾವಿ ಶಕ್ತಿಗಳಿದೆ. ಅವ್ರ ಅವ್ರ ಒಂದು ಶಕ್ತಿಯನ್ನ ಉಪಯೋಗಿಸ್ಕೊಂಡು ಅವರು ರಾಮನ ಉಂಗ್ರದ ತರ ಒಂದು ಉಂಗುರ ನಿರ್ಮಾಣ ಮಾಡಿರ್ಬೋದಲ್ಲ, ಮತ್ತೆ ಅವರೇ ಈ ವಾನರ ರೂಪದಲ್ಲೂ ಬಂದಿರ್ಬೋದಲ್ವಾ. ಆಗ ಅವರು ಆ ಉಂಗುರ ತೋರ್ಸ್ಬಿಟ್ಟು ರಾಮನಿಂದ ಬಂದಿದ್ದೀನಿ ಅನ್ಬಿಟ್ಟು ಈ ಸೀತೆಯ ವಿಶ್ವಾಸ ಒಂದು ಸಿಗ್ಲಿ ಅಂತ ಹಂಗ್ ಮಾಡಿರ್ಬೋದಲ್ಲ. ಸೊ ಅವ್ನ್ ಫಸ್ಟೇ ತೋರ್ಸ್ಲಿಲ್ಲ. ಮತ್ ಯಾವ್ದ್ರಿಂದ ಸೀತೆಗ್ ಗೊತ್ತಾಯ್ತು ಇವನ್ ನಿಜವಾದ ರಾಮದೂತ ಅಂತ? ಅಲ್ಲಿ ಆಚಾರ್ಯರು ಹೇಳ್ತಾರೆ, ಆ ಉಂಗ್ರ ರಾಮ ಕಳ್ಸಿದ್ದು ಈ ಹನುಮಂತನಿಗೆ ನನ್ನ ದೂತ ಅಂತ ಗುರ್ತು ತೋರ್ಸಕ್ಕಲ್ಲ, ಆ ಸೀತೆಗೆ ಒಂದ್ ಸಂತೋಷ ಬರ್ಲಿ ಅಂತ ಮಾತ್ರ ಉಂಗ್ರವನ್ನ ಕೊಟ್ಟಿದ್ದು ರಾಮ. ಮತ್ ಯಾವ್ದ್ರಿಂದ ಸೀತೆಗೆ ಇವನ್ ಗುರ್ತು ಗೊತ್ತಾಯ್ತು, ಇವನ್ ನಿಜವಾದ ರಾಮದೂತ ಅಂತ ಹೇಗ್ ಗೊತ್ತಾಯ್ತು ಅಂದ್ರೆ, ಅವಳು ಪ್ರಶ್ನೆ ಕೇಳಿದ್ಲಲ್ವಾ, ನೀನ್ ರಾಮನ ರೂಪವನ್ನ ವರ್ಣನೆ ಮಾಡು ಅಂತ. ಆಗ ಅವನ್ ಫಸ್ಟ್ ಏನ್ ಹೇಳ್ದ ಆಂಜನೇಯ, ರಾಮ ಕಮಲಪತ್ರಾಕ್ಷ ಅಂದ. ಅಂದ್ರೆ ರಾಮನ ಕಣ್ಣು ಕಮಲದ ದಳದ ತರ ಇದೆ ಅಂತ. ಈ ಕಮಲಪತ್ರಾಕ್ಷ ಅನ್ನೋದು ಅರವಿಂದಾಕ್ಷ ಅಂತ ಎಲ್ಲ ಹೇಳ್ತೀವಲ್ಲ, ಈ ಹೆಸರುಗಳನ್ನ ಪಂಕಜ ನೇತ್ರ ಅಂತೀವಿ. ಇದೆಲ್ಲ ಈ ಕಮಲ ಕಮಲದ ತರ ಕಣ್ಣಿರೋದು ಈ ಭ ಭಗವಂತನ ತುಂಬಾ ಒಂದು ಮುಖ್ಯವಾದ ಅ ರೂಪ ಗುಣ. ಅದು ರೂಪ, ಅವ್ರ ರೂಪದಲ್ಲಿ ಇರೋದು ಮುಖ್ಯ ಒಂದು ಅಂಶ ಅಂದ್ರೆ ಇದೇನೆ. ಎಲ್ಲಾ ಅವತಾರದಲ್ಲೂ ಯಾವುದೇ ಅವತಾರ ಭಗವಂತ ತಗೊಂಡಿರ್ಲಿ, ಮತ್ಸ್ಯನಾಗ್ ಬಂದಾಗ್ಲೂ ಅದೇ ಸೇಮ್ ಕಮಲಪತ್ರಾಕ್ಷ, ಅಹ್ ನರಸಿಂಹನಾಗ್ ಬಂದಾಗ್ಲೂ ಅದೇ ಕಮಲಪತ್ರಾಕ್ಷನೇ, ಆಮೇಲೆ ವರಾಹನ ಬಂದ ವರಾಹನ್ ರೂಪದಲ್ಲಿ ಬಂದಾಗ ಸ್ಫುಟ ಪದ್ಮಲೋಚನ, ಇದೇ ಒಂದು ಕ್ವಾಲಿಟಿ. ಆ ಕಣ್ಣು ಅದೇ ಕಣ್ಣು, ಯಾವ ಅವತಾರ ತಗೊಂಡ್ರು ಯಾವ ರೂಪದಲ್ಲಿ ಬಂದ್ರು ಅದೇ ಕಣ್ಣು. ಆದ್ರೆ ಈ ಭಗವಂತನ ಈ ಕಣ್ಣಿನ ಈ ಗುಣ ಇದೆಯಲ್ಲ, ಆ ನೇತ್ರಗಳ ಗುಣವನ್ನ ಯಾರ್ ಕಾಣ್ಬೋದು, ಯಾರ್ ಅದ್ರ ಬಗ್ಗೆ ಅಷ್ಟು ಸುಂದರವಾಗಿ ವರ್ಣನೆ ಮಾಡ್ಬೋದು ಅಂದ್ರೆ, ಯಾರ ಮೇಲೆ ಭಗವಂತನ ಕೃಪೆ ಇದೆಯಲ್ಲ, ಯಾರ್ ನಿಜವಾದ ಭಕ್ತಾನೋ, ಯಾರ್ ಭಗವಂತನ ಕೃಪೆಗೆ ಪಾತ್ರನಾಗಿದಾನೋ ಅಂಥವ್ನ್ ಮಾತ್ರ ಈ ಭಗವಂತನ ಕಣ್ಣಿನ ಸೌಂದರ್ಯವನ್ನ ವರ್ಣನೆ ಮಾಡಕ್ಕಾಗತ್ತೆ. ಸೊ ಆಂಜನೇಯ ರಾಮ ಕಮಲಪತ್ರಾಕ್ಷ ಅಂತ ಹೇಳಿದ ತಕ್ಷಣ ಸೀತೆಗೆ ಗೊತ್ತಾಗ್ಬಿಡುತ್ತೆ, ಇವನು ರಾಮ ಭಕ್ತ, ಇವನು ನಿಜವಾಗ್ಲೂ ಇವನಿಗೆ ರಾಮನ ಕೃಪೆ ಸಿಕ್ಕಿದೆ, ಸೊ ಇವನ್ ಖಂಡಿತ ರಾಮನಿಂದ ಬಂದಿದ್ದಾನೆ ಅಂತ ಅವಳಿಗೆ ಅರ್ಥ ಆಗುತ್ತೆ. ಉಂಗ್ರ ಯಾರಾದ್ರೂ ತರ್ಬೋದು, ಉಂಗ್ರ ಮಾಯಾವಿ ರಾಕ್ಷಸರು ನಿರ್ಮಾಣ ಮಾಡ್ಬೋದು. ಆದ್ರೆ ರಾಮನ ಕಣ್ಣು ಖಂಡಿತ ರಾಕ್ಷಸರು ವರ್ಣನೆ ಮಾಡಕ್ ಆಗಲ್ಲ. ಯಾಕಂದ್ರೆ ಅವ್ರಿಗೆ ಆ ಕ್ಷಮತೆನೇ ಇರಲ್ಲ ಆ ಕಣ್ಣನ್ನು ನೋಡಿ ಅದನ್ನ ವರ್ಣನೆ ಮಾಡೋ ತರ. ಯಾರ್ ನಿಜವಾದ ರೀತಿಯಲ್ಲಿ ರಾಮ ಭಕ್ತನಾಗಿದಾನೋ, ಯಾರು ರಾಮನ ಕೃಪೆಗೆ ಪಾತ್ರನಾಗಿದಾನೋ ಅಂಥ ಆಂಜನೇಯ ಮಾತ್ರ ಇದನ್ ಮಾಡಕ್ ಸಾಧ್ಯ. ಸೊ ಇವನ ಆಂಜನೇಯ ನಿಜವಾಗ್ಲೂ ರಾಮದೂತ ಅಂತ ಅವಳಿಗೊಂದ್ ನಂಬಿಕೆ ಬರುತ್ತೆ. ಈ ವಿಷಯ ಒಂದು ರಾಮನ ಕಣ್ಣು, ಭಗವಂತನ ಕಣ್ಣು, ಅದನ್ನ ಯಾರ್ ನೋಡ್ಬೋದು, ಯಾರ್ ಅದನ್ನ ಆ ಸುನ್ ಸೌಂದರ್ಯವನ್ನ ಅನುಭವ ಮಾಡ್ಬೋದು ಅನ್ನೋದಕ್ಕೆ ಆಚಾರ್ಯರು ಒಂದ್ ಕತೆ ಹೇಳ್ತಾರೆ. ಆ ನಮ್ಮ ಸಂಪ್ರದಾಯದಲ್ಲಿ ನಮ್ಮ ಆಚಾರ್ಯರು ಸ್ವಾಮಿ ರಾಮಾನುಜಾಚಾರ್ಯರು ಅವರು ಈ ವಿಶಿಷ್ಟಾದ್ವೈತ ಸಂಪ್ರದಾಯದ ಕಡೆಗೆ ಬರಕ್ ಮುಂಚೆ ಅವರು ವೇದ ಉಪನಿಷತ್ತೆಲ್ಲ ಅಭ್ಯಾಸ ಮಾಡಿದ್ದು ಯಾದವ ಪ್ರಕಾಶ ಅಂತ ಒಬ್ಬ ಅದ್ವೈತಿ ವೇದಾಂತಿ ಅವರ ಹತ್ರ. ಅವರ ಗುರುಗಳು ಯಾದವ ಪ್ರಕಾಶರ ಕೆಳಗೆ ಈ ರಾಮಾನುಜಾಚಾರ್ಯರು ಅಭ್ಯಾಸ ಮಾಡಿದ್ದು. ಆಗ ಒಂದಿನ ಏನಾಗುತ್ತೆ, ಛಾಂದೋಗ್ಯ ಉಪನಿಷತ್ತಲ್ಲಿ ಒಂದು ವಾಕ್ಯ ಇದೆ, ಒಂದು ಶ್ಲೋಕ ಇದೆ, ತಸ್ಯ ಯಥಾ ಕಪ್ಯಾಸಂ ಪುಂಡರೀಕಮೇವ ಮಕ್ಷಿಣಿ ಅಂತ. ಆ ಯಾದವ ಪ್ರಕಾಶರು ಏನ್ ಮಾಡ್ತಾರೆ, ಈ ಒಂದು ವಿಷಯಕ್ಕೆ ಅರ್ಥ ಹೇಳುವಾಗ ಅವ್ರೇನ್ ಹೇಳ್ತಾರೆ, ಈ ಪರಮಾತ್ಮನ ಕಣ್ಣು ಕೆಂಪಗಿದೆ. ಯಾವ ತರ ಕೆಂಪಾಗಿದೆ ಅಂದ್ರೆ, ಈ ಕಪಿಯ ಪೃಷ್ಠಭಾಗ ಹೇಗೆ ಕೆಂಪಾಗಿರುತ್ತಲ್ಲ ಆ ತರ ಪರಮಾತ್ಮನ ಕಣ್ಣು ಕೆಂಪಾಗಿದೆ ಅಂತ ಅವ್ರು ಹೇಳಿರ್ತಾರೆ. ಆ ವಿಷಯ ಅವತ್ತವನು ರಾಮಾನುಜ ರಾಮಾನುಜ ಅವತ್ತು ಹೋಗಿರ್ಲಿಲ್ಲ ಗುರುಕುಲಕ್ಕೆ. ಮಾರನೇ ದಿನ ಅವನು ಹೋದ. ಅವಾಗ ಏನ್ ಮಾಡ್ತಾನೆ, ಅಲ್ಲಿ ಗುರುಗಳ ಸೇವೆ ಮಾಡ್ಕೊಂಡಿರ್ತಾನೆ, ಅವ್ರಿಗೆ ಎಣ್ಣೆ ಹಚ್ಕೊಂಡಿರ್ತಾನೆ, ಹ್ಮ್ ಮಸಾಜ್ ಮಾಡ್ತಾ ಇರ್ತಾನೆ. ಆ ಸಮಯದಲ್ಲಿ ಅವ್ರ ಗುರುಗಳು ಹೇಳ್ತಾರೆ, ಯಾದವ ಪ್ರಕಾಶ್ ಹೇಳ್ತಾರೆ ಬೇರೆ ಶಿಷ್ಯರ ಹತ್ರ, ನಿನ್ನೆ ರಾಮಾನುಜ ಬಂದಿರ್ಲಿಲ್ವಲ್ಲ, ನಾನ್ ನಿನ್ನೆ ಹೇಳ್ಕೊಟ್ಟಿದ್ ವಿಷಯ ಇವಾಗ ನೀವೆಲ್ರೂ ಹೇಳಿ, ಅವ್ನ್ ಕಲ್ತ್ಕೊಳ್ಳಿ ಅದನ್ನ ಅಂತ. ಸರಿ, ಆ ಮಕ್ಳು ಬೇರೆಯವ್ರು ಇರ್ತಾರಲ್ಲ ಆ ಗುರುಗಳ ಶಿಷ್ಯರು, ಅವ್ರು ಹೇಳ್ತಾರೆ ಈ ತರ ಮೀನಿಂಗ್ ಹೇಳ್ತಾರೆ. ಅದನ್ ಕೇಳಿದ ತಕ್ಷಣ ಹೇಗೆ ಈ ಭಗವಂತನ ಕಣ್ಣನ್ನ ಕಪಿಯ ಪೃಷ್ಠಭಾಗಕ್ಕೆ ಒಂದ್ ತುಲನೆ ಮಾಡಕ್ ಸಾಧ್ಯನಾ ಅಂತ ತುಂಬಾ ಆಘಾತ ಆಗ್ಬಿಡುತ್ತೆ ರಾಮ್ ರಾಮಾನುಜರ್ಗೆ. ಅವ್ರಿಗೆ ಆ ಶಾಕ್ ಅಲ್ಲಿ ಕಣ್ಣಿಂದ ಧಾರೆ ಧಾರೆಯಾಗಿ ನೀರ್ ಹರಿಯಕ್ ಶುರು ಆಗುತ್ತೆ. ಅದು ಇವ್ರು ಮಸಾಜ್ ಮಾಡ್ತಾ ನಿಂತಿರ್ತಾರಲ್ಲ ರಾಮಾನುಜರು, ಆ ಯಾದವ ಪ್ರಕಾಶದ ಮೈ ಮೇಲೆ ಬೀಳುತ್ತೆ. ಏನಿದು, ಯಾಕೆ ನೀನ್ ಏನಕ್ಕೆ ಅಳ್ತಾ ಇದೀಯಾ ಅಂತ ತಿರ್ಗ್ ನೋಡ್ತಾರೆ. ಆಗ ಅವ್ನು ಹೇಳ್ತಾನೆ, ಇಲ್ಲ ನೀವ್ ಈ ತರ ಒಂದ್ ಅಪಾರ್ಥ ಹೇಳಿದಿರಲ್ಲ, ಅದನ್ ಕೇಳಿಸ್ಕೊಂಡ್ ನಂಗೆ ತುಂಬಾ ದುಃಖ ಆಯ್ತು ಅಂತ ಹೇಳ್ತಾರೆ. ಹೌದಾ, ನಾನ್ ಹೇಳಿದ ಅಪಾರ್ಥನ, ಮತ್ತೆ ನೀನ್ ಹೇಳು ಸರಿಯಾದ ಅರ್ಥ ಏನು ನಿನ್ ಪ್ರಕಾರ, ನೀನ್ ಏನ್ ಅರ್ಥ ಮಾಡ್ಕೊಂಡಿದೀಯಾ ಅಂತ ಕೇಳ್ತಾರೆ. ಆಗ ರಾಮಾನುಜರ್ ಹೇಳ್ತಾರೆ, ಕಪ್ಯಾಸಂ ಅಂದ್ರೆ ಕಂಪಿಬತಿ ಇತಿ ಕಪಿ ಅಂದ್ರೆ ಯಾವುದು ನೀರನ್ನ ಹರಿಯೋ ಏನಂತೀರ ಅಬ್ಸಾರ್ಬ್ ಮಾಡ್ಕೊಳುತ್ತೋ ಹ್ಮ್ ಅದನ್ನ ಕಪಿ ಅಂತ ಹೇಳ್ಬೋದು. ಸೊ ಸೂರ್ಯ ಬಂದ್ಬಿಟ್ಟು ನೀರನ್ನ ಎಳ್ಕೋತಾನಲ್ವಾ, ಅದಕ್ ಸೂರ್ಯನಿಗೂ ಕಪಿ ಅಂತ ಹೇಳ್ಬೋದು. ಈ ಕಪಿ ಅಂದ್ರೆ ಇಲ್ಲಿ ಸೂರ್ಯ, ಯಾವ ಒಂದು ಪುಂಡರೀಕ, ಒಂದು ಕಮಲ, ಈ ಸೂರ್ಯನಿಂದ, ಸೂರ್ಯನ ಕಿರಣಗಳಿಂದ ಅದು ಅರಳುತ್ತಲ್ವಾ, ಅಂಥದನ್ನ ಕಂಪೇರ್ ಮಾಡಿದ್ದಾರೆ. ಸೊ ಭಗವಂತನ ಕಣ್ಣು ಹೇಗಿದೆ ಅಂದ್ರೆ ಅದು ಎಷ್ಟು ಸುಂದರವಾಗಿದೆ ಅಂದ್ರೆ, ಯಾವ ಒಂದು ಕಮಲ ಸೂರ್ಯನ ಪ್ರಭಾವದಿಂದ ಅರಳುತ್ತಲ್ಲ, ಆ ಅರಳುತ್ತಾ ಇರೋ ಕಮಲದ ತರ ಸುಂದರವಾಗಿದೆ ಭಗವಂತನ ಕಣ್ಣು, ಇದು ಅದರ ಅರ್ಥ ಅಂತ ಅವ್ನು ಹೇಳ್ತಾರೆ. ಸೊ ಇಲ್ಲಿ ಆಚಾರ್ಯರ ವ್ಯಾಖ್ಯಾನ ಮಾಡುವಾಗ ಹೇಳ್ತಾರೆ ಈ ತರ. ಈಗ ಆ ಯಾದವ ಪ್ರಕಾಶ ಅವನು ಬರೀ ಒಂಥರ ಏನ್ ಹೇಳ್ತೀವಿ, ಜ್ಞಾನ ಮಾತ್ರ ಇತ್ತು ಅವ್ರಿಗೆ, ಭಾವ ಇರ್ಲಿಲ್ಲ, ಭಕ್ತಿ ಇರ್ಲಿಲ್ಲ, ಆ ಭಗವಂತನ ಮೇಲೆ ಪ್ರೀತಿ ಇರ್ಲಿಲ್ಲ. ಅಂಥ ಒಬ್ಬ ವ್ಯಕ್ತಿ ಮಾತ್ರ ಈ ತರ ಒಂದು ಡಿಸ್ಕ್ರಿಪ್ಷನ್, ಒಂದು ವರ್ಣನೆ ಮಾಡಕ್ಕಾಗತ್ತೆ. ಕಪಿಯ ಪೃಷ್ಠಭಾಗದ ತರ ಇದೆ ಭಗವಂತನ ಕಣ್ಣಂದ್ರೆ, ಯಾವ ಶ್ರೇಷ್ಠವಾದ ಭಗವಂತನ ಕಣ್ಣನ್ನ ಏನ್ ನೀಚವಾಗಿರೋ ಆ ಒಂದು ಭಾಗಕ್ಕೆ ಅದನ್ನ ತುಲನೆ ಮಾಡಿದ್ದಾರೆ. ಆದ್ರೆ ರಾಮಾನುಜರಿಗೆ ಭಕ್ತಿ ಇತ್ತು, ಭಗವಂತನ ಮೇಲೆ ಪ್ರೀತಿ ಇತ್ತು. ಸೊ ಪ್ರೀತಿ ಇರುವಾಗ ಮಾತ್ರ ಆ ಭಗವಂತನ ನೇತ್ರಗಳ ನಿಜವಾದ ಸೌಂದರ್ಯ ಕಂಡು ಅದು ಯಾವ್ದಕ್ ನಾವು ತುಲನೆ ಮಾಡ್ಬೇಕು ಅನ್ನೋ ಅರಿವು ಅಂಥವ್ರಿಗೆ ಇರುತ್ತೆ. ಸೊ ಅದೇ ರೀತಿಯಲ್ಲಿ ಆಂಜನೇಯ ಕೂಡ ಅವನು ಇಲ್ಲಿ ರಾಮನ ಕಣ್ಣನ್ನ ಪ್ರಭಾವ ಅವನಿಗೆ ಗೊತ್ತಾಗ್ತಾ ಇದೆ ಅಂದ್ರೆ ಅವನು ನಿಜವಾದ ಭಕ್ತ. ಸೊ ಇದರಿಂದ ಸೀತೆಗೆ ಗೊತ್ತಾಯ್ತು ಆಂಜನೇಯ ನಿಜವಾಗ್ಲೂ ರಾಮನ ದೂತ ಅಂತ. ಈ ರೀತಿ ಆಚಾರ್ಯರು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಮುಂದೆ ಒಂದು ವಿಷಯ ಇದೆ, ಕಂಬರಾಮಾಯಣದಲ್ಲಿ ಇದೇ ಘಟನೆಯನ್ನ ಅವರು ವರ್ಣನೆ ಮಾಡಿರುವಾಗ ಕಂಬರ್ ಏನ್ ಹೇಳ್ತಾರೆ ಅಂದ್ರೆ, ಹನುಮಂತನಿಗೆ ಮಾತೇ ಬರಲ್ಲ, ರಾಮನ ರೂಪ ನೀನ್ ಹೇಳು ಅಂದಾಗ ಅವನ್ ಹೇಳ್ತಾನಂತೆ, ನಾನ್ ಏನಮ್ಮ ಹೇಳಿ ನಿಮ್ಗೆ ಸೀತೆ, ರಾಮನ ರೂಪ ಎಷ್ಟು ಸುಂದರವಾಗಿದೆ ಅಂದ್ರೆ, ಆ ನಾನ್ ಇವಾಗ ಹೇಳಕ್ ಶುರು ಮಾಡಿದ್ರೆ ಅವನ್ ಕಣ್ಣು ಒಂದು ಕಮಲದ ತರ ಇದೆ, ಅವನ್ ಮೂಗು ಕಮಲದ ತರ ಇದೆ, ಅವನ್ ಮುಖಾನೂ ಕಮಲದ ತರ ಇದೆ, ಬಾಯಿ ಕೂಡ ಕಮಲದ ತರ ಇದೆ, ನಾನ್ ಎಲ್ಲದಕ್ಕೂ ಅದೇ ಸೇಮೆ ಹೇಳ್ಬೇಕು, ನಾನು ಇನ್ನೇನು ಬೇರೆ ಹೇಳಕ್ಕೆ ಆಗಲ್ಲ. ಆಮೇಲೆ ಅವನ್ ರೂಪ, ಅವನ್ ಮುಖ ಎಷ್ಟು ಸುಂದರವಾಗಿದೆ ಅಂದ್ರೆ ಚಂದ್ರನಷ್ಟು ಸೌಂದರ್ಯ ಇದೆ ಅಂತ ನಾನು ಹೇಳ್ಬೋದು. ಆದ್ರೆ ಅಲ್ಲೊಂದ್ ತಪ್ಪಾಗ್ಬಿಡುತ್ತೆ ನಾನು ಆತರ ಹೇಳಿದ್ರೆ. ಯಾಕೆಂದ್ರೆ ಈ ಚಂದ್ರನಿಗೆ ಏನೊಂದು ಅಹ್ ಗುಣ ಇದೆ ಅಂದ್ರೆ, ಕೆಲವು ಸಮಯದಲ್ಲಿ ಅದು ಬೆಳೀತಾ ಹೋಗುತ್ತೆ ಚಂದ್ರನ ಕಲೆ, ಮತ್ತೆ ಕೆಲವೊಂದು ಸಮಯದಲ್ಲಿ ಕ್ಷೀಣ ಆಗ್ತಾ ಹೋಗುತ್ತೆ. ಸೊ ಅದು ಚಂದ್ರನಿಗೆ. ಆದ್ರೆ ರಾಮನ ಮುಖ ಚಂದ್ರನ್ ತರ ಇದೆ ಅಂದ್ರೆ ರಾಮನ ಸೌಂದರ್ಯ ಮಾತ್ರ ಯಾವತ್ತೂ ಚೇಂಜ್ ಆಗಲ್ಲ, ಅದ್ ಸದಾ ಕಾಲ ಅಷ್ಟೇ ಸುಂದರವಾಗಿರುತ್ತೆ. ಸೊ ನಾನ್ ಚಂದ್ರನ್ ತರ ಇದ್ದಾನೆ ಅಂತಾನೂ ಹೇಳಕ್ಕಾಗಲ್ಲ, ನನ್ನ ಹತ್ರ ಮಾತುಗಳೇ ಇಲ್ಲ, ನನ್ನ ರಾಮನ ರೂಪವನ್ನ ವರ್ಣನೆ ಮಾಡಕ್ ನನ್ನ ಹತ್ರ ಮಾತುಗಳೇ ಇಲ್ಲ ಅಂತ ಅಷ್ಟು ಭಾವದಿಂದ ಹನುಮಾನ್ ಹೇಳ್ದ ಅಂತ ಹೇಳ್ತಾರೆ ಕಂಬರಾಮಾಯಣದಲ್ಲಿ. ಸರಿ, ಇನ್ನ ಮುಖ್ಯವಾದ ಪ್ರಶ್ನೆಗೆ ಬರೋಣ. ನಿನ್ನೆ ನಾವು ಕೇಳಿದ್ವಿ, ಈ ಸೀತೆ ವಿಚಾರಿಸಿದ್ಲು, ಹೇಗೆ ನರನಿಗೂ ವಾನರನಿಗೂ ಒಂದು ಸ್ನೇಹ ಬಂತು ಅಂತ ಕೇಳಿದ್ಲಲ್ವಾ? ಅಂದ್ರೆ ರಾಮನಿಗೂ ಸುಗ್ರೀವನಿಗೂ ಹೇಗೆ ಈ ಹೊಂದಾಣಿಕೆ ಆಯ್ತು ಅಂತ. ಅವಾಗ ನಾವ್ ಹೇಳಿದ್ವಿ, ಅವಳು ಅವಳಗ್ ಗೊತ್ತಿದೆ ರಾಮನಿಗೆ ಎಷ್ಟು ಕರುಣೆ ಇದೆ ಅಂತ. ಖಂಡಿತ ಅವನ್ ಜಟಾಯುನ್ ಸೇರ್ಸ್ಕೊಂಡಿದ್ದ, ಗುಹನನ್ನ ಸೇರ್ಸ್ಕೊಂಡಿದ್ದ ಅಂದ್ಮೇಲೆ ಅವನ್ ವಾನರನ್ನ ಏನ್ ದೂರ ಮಾಡಲ್ಲ. ಅದು ಅರ್ಥ ಅಲ್ಲ ಅವಳು ಕೇಳ್ತಾ ಇರೋ ಪ್ರಶ್ನೆ. ಮತ್ ಏನ್ ಅವಳು ಭಾವಾರ್ಥ, ಸೀತೆ ಕೇಳಿದ ಪ್ರಶ್ನೆಗೆ ಭಾವಾರ್ಥ ಏನು ಅಂದ್ರೆ, ಆಚಾರ್ಯರು ಹೇಳ್ತಾರೆ, ಯಾವಾಗ್ಲೂ ಯಾರೇ ಯಾರಾದ್ರೂ ಒಬ್ರು ರಾಮನ ಹತ್ರ ಬರ್ಬೇಕಂದ್ರೆ ನಾನಲ್ಲಿ ಪಕ್ಕದಲ್ಲಿದ್ರು ನನ್ನ ಕಟಾಕ್ಷ ಆಗಿರ್ಬೇಕು. ನಾನ್ ರಾಮನ ಜೊತೆಯಲ್ಲಿದ್ದು ನನ್ನ ಕಟಾಕ್ಷ ಬಿದ್ದ ಮೇಲೇನೆ ಆ ವ್ಯಕ್ತಿ ರಾಮನ ಹತ್ರ ಒಂದು ಸ್ನೇಹ ಬೆಳೆಸ್ಕೊಳಕ್ ಸಾಧ್ಯ ಆಗಿತ್ತೆ. ಈಗ ನಿಮಗ್ ರಾಮ ಸಿಕ್ಕಿದಾಗ ನಾನ್ ಅಲ್ಲಿ ಇರ್ಲಿಲ್ವಲ್ಲ, ನನ್ನ ಕಟಾಕ್ಷ ಇಲ್ದೆ ನೀವ್ ಹೇಗೆ ಹೇಗ್ ನಿಮ್ಮ ಹತ್ರ ರಾಮ ಫ್ರೆಂಡ್ಶಿಪ್ ಮಾಡ್ಕೊಂಡ್ರು, ಹೇಗೆ ಸ್ನೇಹ ಬೆಳೆಸ್ಕೊಂಡ್ರು ಅಂತ ಅವಳು ಕೇಳ್ತಾ ಇದ್ದಾಳೆ. ಈಗ ಆಂಜನೇಯ ಎಷ್ಟು ಬುದ್ಧಿವಂತ ಅಂದ್ರೆ ಅವನಿಗೆ ಈ ವಿಷಯನೂ ಗೊತ್ತಿದೆ. ಅವನು ಭಕ್ತ ಮತ್ತವನ್ ಬುದ್ಧಿವಂತ. ಸೊ ಅವನಿಗೆ ಸೀತೆ ಏನ್ ನಿಜವಾದ ಪ್ರಶ್ನೆ ಕೇಳ್ತಾ ಇದ್ದಾಳೆ ಅನ್ನೋದು ಅವಳಿಗೆ ಅರ್ಥ ಆಗುತ್ತೆ ಅವನಿಗೆ. ಅದಕ್ಕೆ ಅವನು ಹೇಳ್ತಾನೆ, ನೀವು ಅಲ್ಲಿ ಹೋಗ್ತಾ ಇದ್ರಿ, ನಿಮ್ಮನ್ನ ರಾವಣ ಅಪಹರಣ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದ ಆ ಸಮಯದಲ್ಲಿ ನೀವು ಅಲ್ಲಿ ನೋಡಿದ್ರಲ್ಲ, ಆ ಋಷ್ಯಮುಖ ಪರ್ವತದ ಶಿಖರದಲ್ಲಿ ಒಂದ್ ನಾಲ್ಕೈದು ವಾನರರು ನಾವು ಕೂತಿದ್ವಲ್ಲ, ನಮ್ಮನ್ನ ನೀವು ನೋಡಿದ್ರಿ, ಮತ್ತೆ ನಿಮ್ಮ ಆಭರಣಗಳನ್ನ ಕೆಳಗ್ ನಮ್ಮ ಹತ್ರನೇ ಬಿಸಾಕಿದ್ರಿ, ಅದೇ ನಿಮ್ಮ ಕಟಾಕ್ಷ ನಮಗ್ ಸಿಕ್ಕಿದ್ದು. ಅದರಿಂದ ಸುಗ್ರೀವ ರಾಮನ ಹತ್ರ ಹೋಗಿ ಸ್ನೇಹ ಬೆಳೆಸ್ಕೊಳಕ್ ಸಾಧ್ಯ ಆಯ್ತು. ನೀವು ನಮ್ಮನ್ನ, ನಿಮ್ಮ ಕಟಾಕ್ಷ, ನಿಮ್ಮ ದಿವ್ಯವಾದ ಆ ಕಟಾಕ್ಷ ನಮ್ಮ ಮೇಲೆ ಬಿದ್ದು ಅದರಿಂದಾನೇ ನಮಗೆ ರಾಮನ್ ಜೊತೆ ಸ್ನೇಹ ಬೆಳೆಸ್ಕೊಳಕ್ ಸಾಧ್ಯ ಆಯ್ತು ಅಂತ ಹೇಳ್ತಾನೆ. ಸೊ ಈ ತರ ಹನುಮಂತ ಅವನಲ್ಲಿ ಏನೇನ್ ಗುಣ ನೋಡಿ, ನಿನ್ನೆನೆ ನಾವು ನೋಡಿದ್ವಿ, ಎಷ್ಟು ಸಾಮರ್ಥ್ಯ ಇದೆ, ಎಷ್ಟು ಬಲ ಇದೆ, ಎಷ್ಟು ಒಂದು ಶಕ್ತಿ ಇದೆ, ಎಷ್ಟು ಬುದ್ಧಿವಂತಿಕೆ ಇದೆ, ಮತ್ ಎಷ್ಟು ಒಳ್ಳೆ ರೀತಿಯಲ್ಲಿ ಭಕ್ತಿ ಇದೆ, ಎಷ್ಟು ಒಂದು ನಮ್ರತೆ ಇದೆ, ಈ ಎಲ್ಲಾ ಗುಣಗಳು ಆಂಜನೇಯನಲ್ಲಿದೆ. ಅದೇ ತರ ನಮ್ಮ ಆಚಾರ್ಯರಲ್ಲೂ ಕೂಡ ಈ ಗುಣಗಳಿರ್ತವೆ. ಮತ್ ನಾವು ಹೇಳಿದೀವಿ ಯಾವ ತರ ಆಂಜನೇಯ ಇವಾಗ ಸೀತೆ ಹತ್ರ ಬರ್ತಾನೋ ಅದೇ ತರ ನಮಗೂ ನಾವು ಈ ಸುಂದರಕಾಂಡದ ಭಾಗಗಳನ್ನ ಕೇಳಿಸ್ಕೊಂಡಿರುವಾಗ ನಮ್ಮ ಜೀವನದಲ್ಲೂ ಆಚಾರ್ಯರು ಖಂಡಿತ ಬರ್ತಾರೆ. ಇಷ್ಟೆಲ್ಲ ಒಂದು ನಮ್ಗೆ ವ್ಯಾಖ್ಯಾನ ಸಿಕ್ಕಿದೆ ಆಚಾರ್ಯರಿಂದ. ಇದನ್ನ ಅರ್ಥ ಮಾಡ್ಕೊಳಕ್ಕೆ ನಮ್ಗೆ ಎಷ್ಟೊಂದು ಒಳಗಿರೋ ಆಳವಾದ ಅರ್ಥಗಳು ಸಿಗ್ತಾ ಇದೆ. ಇದೇ ಆಚಾರ್ಯರ ಕೃಪೆ ನಮ್ಮ ಮೇಲಿರೋದು. ಸೊ ಆ ಕೃಪೆ ನಮಗ್ ಸಿಕ್ಕಿದೆ ಅಂತ ಅವ್ರ ಚರಣಗಳಲ್ಲಿ ಕೃತಜ್ಞತೆಯನ್ನ ಸಲ್ಲಿಸೋಣ, ಶ್ರೀರಾಮನ ಕೃ ಚರಣಗಳಲ್ಲಿ ಕೃತಜ್ಞತೆ ಸಲ್ಲಿಸೋಣ. ಮತ್ತೆ ಅವರ ಕೃಪಾ ಕಟಾಕ್ಷ ನಮ್ಮ ಮೇಲೆ ಇರ್ಲಿ ಸದಾಕಾಲ, ಸೀತಾರಾಮರ ಇಬ್ಬರ ಕೃಪೆಯು ನಮ್ಮ ಮೇಲಾಗ್ಲಿ ಅಂತ ಪ್ರಾರ್ಥನೆ ಮಾಡೋಣ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲ ಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತ ಸಿಂಧವೇ ಜಿತರಾಕ್ಷಸ ರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ. ಧನ್ಯವಾದ ಎಲ್ರಿಗೂ. ನಾಳೆ ಮತ್ತೆ ಸಿಗೋಣ, ಮುಂದೆ ಏನಾಗುತ್ತೆ ಅಂತ ನೋಡೋಣ. ನಮಸ್ಕಾರ.